ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಿಮ್ಮ ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ನ ನೋಡಿ. ಇವತ್ತು ನಾನು ತಮ್ಮಲ್ಲಿ ನೋಡಿರ್ತೀರ ಆಲ್ರೆಡಿ ಎಗ್ ಬಿರಿಯಾನಿ ಮಾಡೋಣ ಅಂತ ಮಾಡಿದ್ದೀನಿ. ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಏನು ಎತ್ತ ಅಂತ ತಿಳಿಸ್ಕೊಡ್ತೀನಿ ನಾನಿವಾಗ. ಬನ್ನಿ, ಸ್ವಲ್ಪ ಕುಕ್ಕರ್ ತೊಗೊಳ್ಳಿ, ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಿ ಪಲಾವ್ ಎಲೆ, ಚಕ್ಕೆ, ಲವಂಗ ಮತ್ತು ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಈರುಳ್ಳಿ ಆದಮೇಲೆ ಶುಂಠಿ, ಶುಂಠಿ ಆದಮೇಲೆ ಬೆಳ್ಳುಳ್ಳಿ. ನಾನಿಲ್ಲಿ ಮಸಾಲೆ ಹಾಕ್ತೇನೆ ಹಂಗೆ ಮಾಡೋಣ ಅಂತ ರುಬ್ಬಿ ಏನೂ ಮಾಡ್ತಿಲ್ಲ, ಹಾಗೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾನು ಓದ್ತು ಇದರಲ್ಲಿ ರುಬ್ಬಿ ಮಾಡಿದ್ದೀನಿ, ಮಾಮೂಲಿ ಇದರಲ್ಲಿ ಹಂಗೆ ಮಾಡ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು, ಪುದೀನ ಹಾಕ್ಕೊಳ್ಳಿ, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಮಾಡ್ಕೊಂಡು ಟೊಮೊಟೊ ಹಣ್ಣು ಹಾಕ್ಕೊಳ್ಳಿ. ಟೊಮೆಟೊ ಹಣ್ಣು ಇಲ್ಲಿ ನಾನು ಒಂದು ಐದರಿಂದ ಆರು ಮೊಟ್ಟೆ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಇಲ್ಲಿ ಎರಡೇ ಟೊಮೊಟೊ ಹಣ್ಣು ತೊಗೊಂಡಿದ್ದೀನಿ ಸಾಕು ಅಂತ. ಅಚ್ಕಾರದ ಪುಡಿ ಹಾಕ್ತಾಯಿದ್ದೀನಿ, ಮತ್ತು ಧನ್ಯ ಧನಿಯಾ ಹಾಕ್ತಾಯಿದ್ದೀನಿ, ಮತ್ತು ಗರಂ ಮಸಾಲ, ಮತ್ತು ಅರಿಶಿನ. ಮೂ ಇವು ನಾಲ್ಕು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ನಾನಿಲ್ಲಿ. ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ. ಅದನ್ನು ಫ್ರೈ ಮಾಡಿಕೊಂಡು ಬೇಕು ಅಂತ ಅನ್ನೋರು ಬೇಕಾದ್ರೆ ಬಿರಿಯಾನಿ ಪೌಡ್ರ್ ಬರುತ್ತಲ್ಲ, ಚಿಕನ್ದು ಮಟನ್ದು ಯಾವ್ದಾದ್ರು ಪೌಡ್ರ್ ಹಾಕ್ಕೊಬೋದು ಬೇಕಾದ್ರೆ. ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ, ತೊಂದರೆ ಇಲ್ಲ. ನಾನಿಲ್ಲಿತ್ತು ಅಂತ ಹಾಕಿದ್ದೀನಿ. ಸ್ವಲ್ಪ ಮೊಸರು ಮೊಸರು ಕಂಪಲ್ಸರಿ ಹಾಕಲೇಬೇಕು, ಟೇಸ್ಟ್ ಸೂಪರಾಗಿರುತ್ತೆ. ಮೊಟ್ಟೆ ಅಂದರೆ ಎಗ್ ಫ್ರೈ ಎಗ್ಗು ಬಿರಿಯಾನಿಗೆ ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ. ನೋಡಿ, ನಾನು ಇದು ಮೊಟ್ಟೆ ಬೇಯಿಸಿ ಇಟ್ಕೊಂಡಿದ್ದೀನಿ. ಅದನ್ನು ಭಾಗ ಮಾಡಿಕೊಂಡ್ರೆ ಹಿಂಗೆ ಮಧ್ಯ ಮಧ್ಯಕ್ಕೆ ಮಸಾಲೆ ಎಲ್ಲ ಹಿಡ್ದಿರುತ್ತೆ, ಅದಕ್ಕೋಸ್ಕರ ಉಪ್ಪು ಹಾಕಿ ಮೊಟ್ಟೆ ಬೇಯಿಸ್ಕೊಳ್ಳಿ ಚೆನ್ನಾಗಿ. ನೋಡಿ, ಈಗ ನಾನು ಅದನ್ನು ಮಸಾಲೆ ಹಾಕ್ತೇನೆ ಮಾಡಿದ್ದಿದ್ದು ಎಣ್ಣೆ ಬಿಟ್ಕೊಂಡು ಮೇಲಕ್ಕೆ ಹಂಗೆ ಬರಬೇಕು ಮೊಸರು ಹಾಕಿದ್ಮೇಲೆ ನೀಟಾಗಿ. ನೋಡಿ, ಇಲ್ಲಿ ನಾನೊಂದು ಐದರಿಂದ ಆರು ಹಾಕ್ಕೊಂಡಿದ್ದೀನಿ ಅಂತ ಹೇಳಿದೆ ಅಲ್ವಾ. ಅದನ್ನು ಸ್ವಲ್ಪ ಒಂದು ಐದು ಹತ್ತು ನಿಮಿಷ ಬಿಡಿ, ಯಾಕೆಂದರೆ ಮೊಟ್ಟೆ ಅದು ಮಸಾಲೆ ಎಲ್ಲ ಹಿಡಿಬೇಕಲ್ವ, ಅದು ಚೆನ್ನಾಗಿ ಘಮ ಬರಬೇಕಲ್ವ, ಅದಕ್ಕೋಸ್ಕರ. ನೋಡಿ, ಚೆನ್ನಾಗಿ ಘಮ ಬರುತ್ತೆ ಈಗ ನೀಟಾಗಿ. ಈಗ ಅಕ್ಕಿ ಹಾಕ್ಬಿಡೋಣ. ನಾನಿಲ್ಲಿ ಒಂದೂವರೆ ಪಾವು ಅಕ್ಕಿ ಹಾಕ್ಕೊತಾ ಇದ್ದೀನಿ. ಒಂದೂವರೆ ಪಾವಿಗೆ ನಾನು ಮೂರು ಲೋಟ ನೀರು ಹಾಕ್ಕೊತಾ ಇದ್ದೀನಿ. ಅಂದರೆ ಅಕ್ಕಿ ನೋಡ್ಕೊಂಡು ಹಾಕ್ಕೊಳ್ಳಿ, ಏಕೆಂದರೆ ಅಕ್ಕಿ ಒಂದೊಂದು ನಾಲ್ಕು ಲೋಟ ಹಿಡಿಯುತ್ತೆ, ಒಂದೊಂದು ಮೂರು ಲೋಟ ಇರುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಮೂರು ಲೋಟ ಕರೆಕ್ಟಾಗಿ ಹಿಡಿಯುತ್ತೆ, ಅದಕ್ಕೋಸ್ಕರ ನಾನು ಅಕ್ಕಿನ ಅಷ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಕುಕ್ಕರ್ನ ಲಿಡ್ ಮುಚ್ಚೋಣ. ಈಗ ಕೂಗಾದ್ಮೇಲೆ ನಿಮ್ಗೆ ತೋರಿಸ್ಕೊಡ್ತೀನಿ ಹೇಗಾಗಿದೆ ಏನು ಅಂತ. ನೋಡಿ ಹೇಗಾಗಿದೆ ಅಂತ. ಮೊಟ್ಟೆನೂ ಅದಕ್ಕೆ ಹಾಕಿದ್ರೆ ಏನು ಒಡೆದೋಗಲ್ಲ ಮತ್ತು ಏನು ಬಿಟ್ಕೊಳ್ಳಲ್ಲ. ನೋಡಿ, ಈಗ ನಿಮ್ಗೆ ತೋರಿಸ್ಕೊಡ್ತೀನಿ ನಾನು ಹೇಗಾಗಿದೆ ಏನು ಅಂತ. ಯಾರೆಲ್ಲ ನೋಡ್ತಾಯಿದ್ದೀರಾ Kavya Balaji Gowda YouTube channel subscribe ಮಾಡಿ. ಎಲ್ಲರಿಗೂ ನಮಸ್ಕಾರ.